ಇವತ್ತು ಗೀಜಿಗ ಮತ್ತು ಗೀಜಿಗನ ಗೂಡು ತೋರಿಸ್ತೀನಿ ನೋಡ್ರಿ. ಕಾಣಿಸ್ತಾ ಇದೆ ಗೀಜಿಗ ಗೂಡು. ಆ ಪಕ್ಷಿನೂ ಇದೆ ಅಲ್ಲಿ, ಆದರೆ ಹಾಂ ಹಾಂ ಬಂತು ನೋಡಿ, ಕಾಣಿಸ್ತಾ ಇದೆ ನೋಡ್ರಿ ಗೀಜಿಗ. ಅಷ್ಟು ಝೂಮ್ ಹಾಕಿದ್ರೆ ನೋಡ್ರಿ ಗೂಡು ಹೆಂಗೆ ಕಟ್ತಾ ಇದೆ ಅಂತ. ಹೇಳ್ಬೇಕು ಅಂದರೆ ಇವಾಗ ಈ ಇದಿದೆಯಲ್ಲ, ಏನು ಈಚಲು ಗಿಡ ಇದೆಯಲ್ಲ, ಈಚಲು ಗಿಡದಲ್ಲೇ ಅದು ಆ ಥರ ನಾರನ್ನ ಕಿತ್ಕೊಂಡು ಗೂಡು ಕಟ್ಟುತ್ತೆ. ಈಚಲು ಗಿಡದಲ್ಲೇ ಕಟ್ಬಿಟ್ಟೈತೆ. ಇವನ್ನೆಲ್ಲ ಈ ಥರ ಗೂಡನ್ನ ನಾವು ಈ ಕೆಳಗಡೆ ಬಾವಿ ಇರೋ ಕಡೆ ಅಂಥ ಕಡೆ ಶೆನೆ ಕಟ್ತವೆ. ಆದರೆ ಇಲ್ಲಿ ಮಾತ್ರ ಇಲ್ಲೇನಿಲ್ಲ ಆ ಥರ, ಆದರೂ ಕಟ್ಟಿದ್ದಾವೆ ಗೂಡು, ಗೀಜಿಗನ ಗೂಡು. ಬೇಕಂದರೆ ಇಲ್ಲಿ ಮಸ್ತಾಗಿ ಬಿದ್ದಿದ್ದವು ತೋರಿಸ್ತೀನಿ ತಡೀರಿ ಯಾವ ಥರ ಇರ್ತಾವಂತ. ಇಲ್ಲಿ ನೋಡಿ ಹೇಗಿದೆ ಅಂತ ಗೀಜಿಗನ ಗೂಡು. ಊರಲ್ಲಿರೋರು ನೋಡಿರ್ತಾರೆ, ಈ ಸಿಟಿಲಿದ್ರೆ ನೋಡಿ ಹೀಗಿರುತ್ತೆ ಗೂಡು ಅಂತ. ಆಮೇಲೆ ಇದೊಂದು ನಾನು ಕೇಳಿದ್ದೆ, ಈ ಮಣ್ಣು ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಈ ಮಣ್ಣು ನೆಲಕ್ಕೆ ಬಿದ್ದು ಅಂಟ್ಕೊಂಡಿರೋದಲ್ಲ, ಆ ಗೀಜ್ಗನೇ ತಗೊಂಬಂದು ಈ ತೋರಿಸ್ತೀನಿ ನೋಡಿ ಇಲ್ಲಿ ಅದರೊಳಗಡೆ ಮಣ್ಣು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಇದು ಏನು ಗೊತ್ತಾ, ರಾತ್ರಿ ಹೊತ್ತು ಈ ಮಿಂಚುಳ ಇರುತ್ತಲ್ಲ, ಮಿಂಚುಳ ತಂದು ಅಂಟಾಕೊಳ್ಳುತ್ತಂತ ಅಲ್ಲಿಗೆ. ಅಂಟಾಕೊಂಡು ನೈಟೆಲ್ಲ ಬೆಳಕಿರೋ ಥರ ಮಾಡ್ಕೊಳ್ಳುತ್ತಂತೆ. ಅದು ನಾನು ನೋಡಿಲ್ಲ, ಆದರೆ ಹೇಳಿದರು ಒಬ್ಬರು ಈ ಥರ ಮಾಡುತ್ತೆ ಅಂತೇಳಿ. ಅದಾದಮೇಲೆ ಅದು ಎಂಥ ಚೆನ್ನಾಗಿ ಗೂಡನ್ನ ಕಟ್ಟುತ್ತೆ ನೋಡ್ರಿ, ನೋಡ್ರಿ ಹೇಗಿದೆ ಅಂತ. ಹಿಂಗೆ ಒಳಗೆ ಹೋಗ್ಬಿಟ್ಟು ಆಮೇಲೆ ಇಲ್ಲಿಂದ ಮತ್ತೆ ವಾಪಸ್ ಬಂದು ಇಲ್ಲಿ ಕೂತ್ಕೊಳ್ಳೋದು. ಈ ಥರ ಯಾವ ಥರ ಮಾಡುತ್ತೆ ನೋಡ್ರಿ ಗೂಡನ್ನ. ಕಾಣಿಸ್ತಾ ಇದೆಯಾ? ಇದೇ ಗೀಜ್ಗನ ಗೂಡು. ಮತ್ತು ಆ ಪಕ್ಷಿಗಳು ಇದಾವೆ ನೋಡ್ರಿ, ಹಾರಾಡ್ತಾ ಇದ್ದಾವೆ. ನೀವು ನೋಡಿದ್ರಾ ಅಂತ ಕಮೆಂಟ್ ಮಾಡಿ ಗೀಜಿಗನ ಗೂಡು. ಆಮೇಲೆ ಗೀಜಿಗನ ಪಕ್ಷಿ ನೋಡಿದರೆ ಕಮೆಂಟ್ ಮಾಡಿ ಹೇಳಿ ದಯವಿಟ್ಟು. ನೋಡ್ರಿ ಹೇಗಿದೆ ಅಂತ, ಸಖತ್ತಾಗಿ ಕಾಣಿಸ್ತಾ ಇದೆಯಲ್ವ, ವಾವ್. ಅದಾದಮೇಲೆ ಇನ್ನು ಗೀಜ್ಗನ ಬಗ್ಗೆ ಇನ್ನೇನು ಹೇಳಬೇಕು, ತುಂಬ ಚೆನ್ನಾಗಿ ಕಾಣುತ್ತೆ ಪಕ್ಷಿ ನೋಡೋದಕ್ಕೆ. ಅರ್ಶಿನ ಕಲರು. ಹಾಂ ಬಂತು ನೋಡಿ, ನೋಡಿ ಪಕ್ಷಿ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಈ ವಿಡಿಯೋ ಇದಿಷ್ಟು ಗೀಜ್ಗ ಮತ್ತು ಗೀಜ್ಗನ ಗೂಡು ತೋರಿಸೋ ವಿಡಿಯೋ ಆಗಿತ್ತು. ಇನ್ನು ಮತ್ತು ಯಾವುದಾದ್ರೂ ಬೇರೆ ವಿಡಿಯೋ, ಅಂದರೆ ಬೇರೆ ವಿಷಯಕ್ಕೆ ವಿಡಿಯೋ ಮಾಡೋದಕ್ಕೆ ಮಾಡ್ತಾ ಇರ್ತೀವಿ. ಸೊ ಇದರಲ್ಲಿ ಏನಾದರೂ ನಿಮ್ಗೆ ಇನ್ನೂ ಈ ಥರ ಏನಾದರೂ ಅಪ್ಡೇಟ್ ಮಾಡ್ಕೋಬೇಕು ನಮ್ಮ ವಿಡಿಯೋದಲ್ಲೇ ಅಂತ ನಿಮಗೇನಾದರೂ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. So thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.